ಮೀಡಿಯಾ ಎಲ್ಲರಿಗೂ ಥ್ಯಾಂಕ್ಸ್ ಎಲ್ಲ ಬಂದಿರೋದಕ್ಕೂ ತುಂಬಾ ಧನ್ಯವಾದಗಳು ಥ್ಯಾಂಕ್ ಯು ಫ್ರೆಂಡ್ಸ್ ನಿರ್ದೇಶಕ ತೈಸೆ ಎಲ್ಲರೂ ವೆಟ್ ಮಾಡ್ತಿರೋ ನಿಮ್ಮ ಮಾತಿಗಾಗಿ ನನಗೆ ಈ ಫ್ರೇಮ್ ನೋಡಕ್ಕೆ ಸರ್ ಜೀವನದಲ್ಲಿ ಕೂತು ಮಾತಾಡೋ ಅಭ್ಯಾಸ ಇಲ್ಲ ನಿಂತೇ ಮಾತಾಡ್ತೀನಿ ನಾನು ಬಹಳ ಡೇಗ ಆದ್ನು ಕೂತ್ಕೊಂಡು ಡೈರೆಕ್ಷನ್ ಮಾಡಿಲ್ಲ ಇವತ್ತರಗೂ ಎಲ್ಲರಗೂ ನಮಸ್ಕಾರ ಎಲ್ಲ ಚಾನೆಲ್ ಟಿವಿ ಲೈಕ್ ಮಾಡಿ ಮಾಡ್ಕೊಳ್ಳಿ ಇವಾಗ ಲೈಕ್

ಒಂದ್ಸರಿ ಬಂದೋದ್ರು ಇಲ್ಲ ನಾನು ಸಿನಿಮಾ ಯಾವ್ದು ಮಾಡ್ದಿಲ್ಲ ನಾನು ನನ್ನ ಕೆಲ್ಸ ಇದ್ದೀನಿ ಅಂತ ಹೇಳಿದೆ ಬಟ್ ಆದ್ರೂ ಬಿಡ್ಲಿಲ್ಲ ಅವ್ರು ನೀವೇ ಇರ್ಬೇಕು ಈ ಸಿನಿಮಾದಲ್ಲಿ ತುಂಬಾ ಹಠ ಹಿಡಿದು ಮೇಡಮ್ ನಾಗೇಶ್ ಅವ್ರಿಗೆ ಕರ್ಕೊಂಡ್ ಬಂದಿದ್ದಾರೆ ಅದರಿಂದ ಅವರ ಪ್ರೀತಿಗೆ ತಲೆಬಾಗಿ ಇವ್ರ ಆಸೆಗೆ ತಲೆಬಾಗಿ ಸಿನಿಮಾದ ಬಂದಿದ್ದೀನಿ ಫಸ್ಟ್ ಟೈಮ್ ಒಂದು ಟೈಟಲ್ ಸಿನಿಮಾ ಪ್ಯಾರ್ ಅಂತ ಇಟ್ಬಿಟ್ಟು ಮಿಸ್ಟರ್ ಸುಪ್ರೀತ್ ಇದರಲ್ಲ ಒಂದ್ ಹುಡುಗಿ ತಪ್ಕೊಳ್ಳೋದು ಹೇಗೆ ಅಂತ ಹೇಳ್ಕೊಟ್ಟಿದ್ದೆ ಅವರೇ ನನ್ಗೆ ಕೊಡಿ ಅಂತ ಹೇಳಿದವ್ರಿ ಹಿಂಗ್ಳು ಕೊಡಿ ಅಂತ ಹೇಳ್ಕೊಟ್ಟವ್ರಿ ಇವ್ರೆ ಇಷ್ಟು ವರ್ಷಕ್ಕೆ ನಲವತ್ತು ವರ್ಷ ಸರ್ವಿಸಲ್ಲಿ ಒಂದ್ ಹುಡುಗಿನ ಹೇಗ್ ತಪ್ಕೋಬೇಕು ಅಂತ ಡೈರೆಕ್ಟರ್ ಡೈರೆಕ್ಟ್ ನನಗ್ರೆ ಸರ್ ನೀವ್ ಹಿಂಗೆ ತಪ್ಕೋಬೇಕು ನೀವ್ ಹಿಂಗೆ ಇಲ್ಲೇ ನೋಡ್ಬೇಕು ಸರ್ ಇಲ್ಲಿ ನೋಡಿ ಇಲ್ಲಿ ನೋಡಿ ಅರ್ಥ ಆಯ್ತಾ ನಿಮ್ಗೆ ಕರೆಕ್ಟ್ ಅಡ್ರೆಸ್ ಯಾವ್ದೋ ಅಲ್ಲ ಗೊತ್ತಿಲ್ಲಪ್ಪ ನಾನು ಇವತ್ತು ನೋಡಿದ್ರು ಪ್ರೀತಿ ಮಾಡೋ ಸ್ಟೈಲ್ ಬೇರೆ ಇರ್ಬೋದೇನಲ್ವಾ ಗೊತ್ತಿಲ್ಲ ನನಗೆ ಆ ಆ ಪ್ರೀತಿ ಬರೋದಿಲ್ವಲ್ಲ ಅದೇ ಇವಾಗ ಅವರೇ ನೋಡಲ್ಲ ಇವ್ರು ಏನ್ ಹೇಳ್ತಾರೆ ಅನ್ನೋದು ನೋಡಿ ಆ ಡ್ರೆಸ್ ಕೂಡ ಅವರೇ ಡಿಸೈಡ್ ಮಾಡಿ ನಾನ್ ಡಿಸೈಡ್ ಮಾಡಿದ್ದು ಏನಿಲ್ಲ ಅದ್ರಲ್ಲಿ ಇವ್ರು ಡಿಸೈಡ್ ಮಾಡಿರೋದು ಸರಿ ವೈಟ್ ಇರ್ಬೇಕು ವೈಟ್ ಮೇಲೆ ವೈಟ್ ಶಾಲ್ ಇರ್ಬೇಕು ಅಂತ ಹೇಳಿ ಹಿಂಗೆ ಮಾಡ್ಬೇಕಾದ್ರೆ ಓಕೆ ಡಸಂಟ್ ಮ್ಯಾಟರ್ ಅಲ್ಲ ಲಾಂಗ್ ಅವ್ರಿಗೆ ಏನ್ ಬೇಕು ಅದು ಅವ್ರಿಗೋಸ್ಕರ ಬಂದಿರೋ ಸಿನಿಮಾ ಇದು ಪ್ಯಾರ ಪ್ಯಾರ ಅಂತ ಹೇಳ್ತಾರೆ ಹೊರತು ಎಲ್ಲ ರವಿಚಂದ್ರನ್ ರವಿಚಂದ್ರನ್ ಅಂತ ಹೇಳ್ತಾನೆ ಇದರ ರವಿಚಂದ್ರನ್ ಸಿನಿಮಾದಲ್ಲಿ ಯಾರು ಪ್ಯಾರ್ ಮಾಡೋರೇ ಇಲ್ಲ ಮಗಳನ್ನ ಒಂದು ಕೊಟ್ಟಿದ್ದಾರೆ ಮಗಳ ಜೊತೆ ಅಲ್ಲ ಹ ಬೇರೆ ಪ್ಯಾರ ಇಲ್ಲ ಆ ಪ್ಯಾರ ಸಾಯಿಸಿ ಬಿಟ್ಟಿದ್ದಾರೆ ಮುಂಚೆನೆ ರೈಟ್ ಇದರ ಪ್ಯಾರು ಇದಾರ ಯಾರು ಹೇಳ ಪ್ಯಾರ್ ಬರುತ್ತೆ ಈ ಪಿ ಆಡಿ ಹೋಗಿಲ್ಲ ಸಿನಿಮಾದಲ್ಲಿ ನೀವು ರವಿಚಂದ್ರನ್ ಆಡ್ ಮಾಡಿದ್ದೀನಪ್ಪ ನನಗೆ ಏ ತಗೊಂಡ್ರೆ ಐದು ದಿವಸ ಡೇಟ್ ಇದೆ ಇಲ್ಲ ಇದೆ ಅಂತಿರಲ್ಲ ನೀವು ಏನಿದೆ ಮುಗಿಸ್ಬೋದಾ ಗೊತ್ತಿಲ್ಲ ಮೇಡಮ್ ನೀವೇನಿಲ್ಲ ಹಾಡಿದೆ ಅಂತ ಹೇಳಿದ್ರಲ್ಲ ನನಗೆ ಮಗಳೇ ಇಲ್ಲ ನನ್ನ ಜೊತೆಲಿ ಚಿಕ್ಕ ಹದಿನೆಂಟು ವರ್ಷದ ಹುಡುಗಿ ಅಂತ ಹೇಳಿದ್ದೆ ಮಗು ಜೊತೆ ಇದೆ ಮಗಳ ಜೊತೆನೂ ಇಲ್ಲ ನೋಡಿ ಇದು ಹೆಂಗಿದೆ ಟೋಟಲ್ ಇಲ್ಲಿ ಟೋಟಲ್ ಓವರ್ ಆಲ್ ಪ್ಯಾರ್ ಲವ್ ಮೊಹಬ್ಬತ್ ಇಸ್ ಏನಾರ ಇಟ್ಕೊಳ್ಳಿ ಅದಕ್ಕಿರೋ ತಾಕತ್ತು ಅದಕ್ಕಿರೋ ವ್ಯಾಲ್ಯೂನೇ ಬೇರೆ ಅದಕ್ಕೆ ಅದು ಬಿಟ್ಟರೆ ಪ್ರಪಂಚದಲ್ಲಿ ಏನು ನಡೆಯೋದೇ ಇಲ್ಲ ಇಲ್ಲಿ ಪ್ರತಿಯೊಬ್ರು ಎಮೋಷನಲ್ ಆಗಿದ್ದಾರೆ ತುಂಬಾ ಎಮೋಷನಲ್ ಆಗಿದ್ದಾರೆ ಬಹುಶಃ ಅವ್ರಿಗೆ ಅದರಿಂದ ಅವ್ರ ಮಾತುಗಳು ತಡವರಿಸ್ತದ್ರೆ ಅದು ಒಳಗೆ ಆ ಪ್ರೀತಿ ತಡವರಿಸ್ತಾ ಇದೆ ಅದು ಏನೋ ಹೇಳಬೇಕಂತ ಹೊರಟಿದ್ದಾರೆ ಸಿನಿಮಾದಲ್ಲಿ ಅವ್ರ ಆಸೆಗೆ ಅವ್ರ ಪ್ರೀತಿಗೆ ನಾನ್ ಜೊತೆಲಿ ಇರ್ಬೇಕು ಅಂತ ಆಸೆ ಪಟ್ರು ಅದಕ್ಕೆ ಬಂದು ಸೇರ್ಕೊಂಡಿದ್ದೀನಿ ಇಲ್ಲಿ ಇನ್ನು ಅವ್ರು ಎಷ್ಟು ಎಮೋಷನಲ್ ಆಗಿ ನನ್ನ ಇಟ್ಕೊಂಡು ಬಳಸ್ಕೊಳ್ತಾರೆ ಅನ್ನೋದು ಸುಪ್ರೀತ್ಗೂ ನಾಗಶ್ರೀಗ್ ಬಿಟ್ಟಿದ್ದು ಅಂಡ್ ಶ್ರೀ ಡೈರೆಕ್ಟರ್ ಅಂತ ಹೇಳಿದ ಮೇಲೆ ಅವ್ರಿಗೆ ಐ ತಿಂಕ್ ಸ್ವಲ್ಪ ಸ್ಟೋರಿ ಸೆನ್ಸ್ ಎಲ್ಲ ಸ್ವಲ್ಪ ಇರ್ಬೇಕು ಅವ್ರಿಗೆ ಶಿವಾಣ ಡೈರೆಕ್ಟರ್ ಅಂದ ತಕ್ಷಣ ಸೊ ಎಲ್ಲ ಸೇರ್ಕೊಂಡು ಒಟ್ಟಿನಲ್ಲಿ ಅವರು ನನಗೆ ಒಂದ್ ಆಡ್ ತೋರ್ಸಿದ್ರು ತುಂಬಾ ಕಡೆ ಹೋಗಿದ್ದಾರೆ ಅವ್ರು ಹೇಳಿದ ಕಾಶ್ಮೀರು ರಾಜಸ್ಥಾನ್ ಎಲ್ಲ ಖರ್ಚು ಮಾಡ್ಕೊಂಡು ಬಂದಿದ್ದಾರೆ ಬಹುಶಃ ಐ ತಿಂಕ್ ಸೆವೆಂಟಿ ಪರ್ಸೆಂಟ್ ಮುಗಿಸ್ಬಿಟ್ಟಿದ್ದಾರೆ ಅನ್ಸುತ್ತೆ ನನ್ನ ಪೋರ್ಷನ್ ಮಾತ್ರ ಬಾಕಿ ಇಟ್ಕೊಂಡಿದ್ದಾರೆ ಅನ್ಸುತ್ತೆ ಇವತ್ತು ನಾನು ಡೇಟು ಕೇಳಿಲ್ಲ ಅವರು ಪೋಸ್ಟರ್ ಡಿಸೈನ್ ಕೊಡಿ ಫಸ್ಟ್ ಅಷ್ಟೇ ಅಲ್ಲ ರೀ ಶೂಟಿಂಗ್ ಮಾಡಿರಿ ನಾನು ಪೋಸ್ಟರ್ ಡಿಸೈನ್ ಅಲ್ಲೇ ತಯ ನಾನು ಫಸ್ಟ್ ಪೋಸ್ಟರ್ ಕೊಟ್ಬಿಡಿ ನೀವು ಪೋಸ್ಟರ್ ರಿಲೀಸ್ ಮಾಡಿ ನೀವು ಪ್ಯಾರ್ ರಿಲೀಸ್ ಮಾಡ್ಕೊಡಿ ನನಗೆ ಅಂತ ನಾನು ಯಾವ ಫಂಕ್ಷನ್ಗೂ ಬರೋದಿಲ್ಲ ರೀ ನಾನು ನಾನು ಫಸ್ಟ್ ಸಿನಿಮಾ ಸ್ಟಾರ್ಟ್ ಮಾಡಿ ಸಿನ್ಮಾ ಶೂಟಿಂಗ್ ಮಾಡಿದಾಗ ನಿಮ್ಗೆ ಅಲ್ಲೇ ಪೋಸ್ಟರ್ಸು ಪಿಕ್ಚರ್ಸ್ ಎಲ್ಲ ಸಿಗುತ್ತೆ ತಗೊಳಗೆ ಏನು ಮಾಡುದು ಆಟ ಮಾಡುದು ಮಾಡುದು ಅಂದರೆ ಕೊನೆಗೆ ನನಗೆ ಡೇಟ್ ಹೇಳಿರಿ ಡೇಟ್ ನನಗೆ ಗೊತ್ತಿರಲಿಲ್ಲ ಮೆಸೇಜ್ ಬರುತ್ತೆ ಅಷ್ಟೇ ಇಷ್ಟನೇ ತಾರೀಕು ಹನ್ನೆರಡುವರೆಗೆ ಬಂದ್ಬಿಡಿ ಅಂತ ಮೆಸೇಜ್ ಮಧ್ಯ ಸೂತ್ರದಾರು ಇವರು ರಾಮಹಾರೇಶ್ವರ್ ಅವರು ಇಲ್ವಲ್ವ ಇವತ್ತು ಸಿನಿಮಾಗೆ ನನಗೆ ಎರಡು ಸರಿ ನಾಗೇಶ್ವರನ ಕರ್ಕೊಂಡ್ಬಂದು ಪರಿಚಯ ಮಾಡಿ ಮಾಡಿದ್ದು ಒಟ್ಟಿನಲ್ಲಿ ಸಿನಿಮಾದಲ್ಲಿ ನಾನು ಇದ್ದೀನಿ ನಾನು ಎಷ್ಟು ಚೆನ್ನಾಗಿರ್ತೀನಿ ಅದನ್ನ ಎಷ್ಟು ಚೆನ್ನಾಗಿ ಬಡಿಸಿಕೊಳ್ತಾರೆ ಅನ್ನೋದು ಸುಪ್ರೀತಿ ಬಿಟ್ಟಿದ್ದು ಅಲ್ವಾ ಸೊ ನಿಮ್ಗೆ ಬಿಟ್ಟು ಬಾರಾ ನಿಮ್ಗೆ ಬಿಟ್ಟಿದ್ದು

ಇಲ್ಲೆಲ್ಲ ರಿವೀಲ್ ಮಾಡಂಗಿಲ್ಲ ಎಲ್ಲಾನು ಹೇಳ್ಬಿಟ್ರಿ ಆರ್ಟ್ ಡೈರೆಕ್ಟರ್ ಬಿಟ್ಟರೆ ಟೀ ಕಾಫಿ ಕೊಡೋನ್ ಬಿಟ್ಟು ಎಲ್ಲರೂ ಹೇಳೋದ್ರಲ್ಲ ಈ ನಾವು ಅವಳೇ ಬಿಟ್ಟರೆ ಅಂದ್ರೆ ನೆಕ್ಸ್ಟ್ ಇನ್ನೊಂದು ಡ್ರೆಸ್ ಮೀಟ್ರಿ ಇನ್ನೊಂದು ಮಾತುಕತೆ ನಡೀತಾ ಇದ್ದು ಓಕೆ ಏನ ಅವ್ರ ಪಾಪ ಅವರು ದ ವೇ ಶಿ ಇಸ್ ಇಂಟ್ರೆಸ್ಟೆಡ್ ಇನ್ ದಿ ಪ್ರಾಜೆಕ್ಟ್ ಅವ್ರ ಹಠ ಏನಂದ್ರೆ ನೀವೇ ಇರಬೇಕು ಅನ್ನೋದು ಒಂದು ಹಠ ಎರಡನೇ ಸರಿ ಬಂದಾಗ ಅವ್ರಿಲ್ಲ ಸರ್ ಈ ಸಿನಿಮಾದಲ್ಲಿ ನೀವಿದ್ರೆ ಮುಗಿಸಿ ಮಾಡಲ್ಲ ಅನ್ನೋಂತರ ಹಠ್ ಕೂತರು ಸರಿ ಆಯ್ತು ನೋಡಿದ್ರಿ ಅಂತ ಬಂದಿದ್ದೀನಿ ಅಷ್ಟೇ ಇಲ್ಲ ಅಂಡ್ ಅದಕ್ಕಿಂತ ಏನ್ ಬೇಕು ನನ್ನ ಪ್ರೆಸೆನ್ಸ್ ಅವ್ರಿಗೇನೋ ಮುಖ್ಯ ಅನ್ಸುತ್ತೆ ಅದರಿಂದ ಏನೋ ಚೆನ್ನಾಗ್ ಆಗುತ್ತೆ ಅಂತ ಅವ್ರು ಅನ್ಕೋಬೇಕಾರೆ ಅದವ್ರು ಇಷ್ಟ ಇನ್ನು ಚೆನ್ನಾಗಿ ಮಾಡ್ಕೊಳ್ಳೋದು ಅವ್ರಿಗೆ ಬಿಟ್ಟಿದ್ದು ನಾನಂತೂ ಇನ್ನು ಮನಸ್ಪೂರ್ತಿಯಾಗ ಒಳಗೆ ಎಂಟ್ರಾಗಿದ್ದೀನಿ ಎಷ್ಟು ಚೆನ್ನಾಗಿ ಬೆಳೆಸ್ಕೊತಾರ ಅವ್ರಿಗೆ ಹೇಗ್ ಬಿಟ್ಟಿದ್ದು ಯಾವ್ದ ತಕ್ಷಣ ಕೆಲ್ಸ್ಕೊಂಡು ನಡೀತಿರ್ಲಿಲ್ಲ ಅದು ಅದು ತಡೆ ಆಟನೆಗಳು ಜಾಸ್ತಿ ಬರ್ತಾ ಇತ್ತು ಸರಿ ಹೇಳ್ದೆ ಮಾಡದೆ ಹೆಂಗಿರುತ್ತೆ ಅನ್ನೋದಕ್ಕೆ ಒಂದಷ್ಟು ಸಿನಿಮಾ ಮುಗಿಸು ಆಯ್ತು ನಾನು ಅದೆಲ್ಲ ಬರುತ್ತೆ ಅದಕ್ಕೆ ಅಂತ ಒಂದು ಕಾಲ ಬಂದು ಕ್ಲೀನ್ ಆಗಿ ಬಂದು ಹೇಳ್ತೀನಿ ರೆಡಿ ಪಿಕ್ಚರ್ ರೆಡಿ ಇದ್ದಾಗ ಸ್ಟೇಜ್ ಮೇಲೆ ಬಂದ್ಬಿಡೋಣ ಅಂತ ಇವತ್ತರೂ ಅದ್ರ ಬಗ್ಗೆ ಎಲ್ಲೂ ಮಾತಾಡಿಲ್ಲ ನಾನು ಅಷ್ಟೇ ಆಯ್ತು ಒಂದು ಸೆವೆಂಟಿ ಪರ್ಸೆಂಟ್ ಆಗಿದೆ ಇನ್ನೊಂದು ಫಾರ್ಟಿ ತರ್ಟಿ ಪರ್ಸೆಂಟ್ ತರ್ಟಿ ಫೈವ್ ಪರ್ಸೆಂಟ್ ಹಾಕಿ ಸೇಮ್ ಹೇಳ್ದಂಗೆ ಇಪ್ಪತ್ತು ಆಡು ಇಪ್ಪತ್ತೆರಡು ಆಡಿಟ್ಕೊಂಡೆ ಬರ್ತೀನಿ ಸಿನ್ಮಾದಲ್ಲಿ ಅದು ಪ್ರೇಮ್ ಲೋಕ ಅಂತ ಟೈಟ್ಲ್ ಇಲ್ದೇ ಇರ್ಬೋದು ಬಟ್ ಲೋಕ ಮೀರೋ ಅಂತ ಒಂದು ಸಿನ್ಮಾ ಅಂತ ತರ್ತಾ ಇದ್ದೀನಿ ಆದಷ್ಟು ಬೇಗ ಬರುತ್ತೆ ಇದಕ್ಕೆ ನಿಮ್ ಬಾಯ್ ಸುಮ್ಮನೆ ಇರಲ್ಲ ಅಂತ ಹೇಳ ನಿಷನ್ ಮಾಡ್ಬೇಕು ಏನಲ್ಲ ಅನ್ಕೊಳೀನಿ ಅಲ್ಲ ಬರ್ತೀನಿ ಅದ ಏನಾಗುತ್ತೆ ಅಂದ್ರೆ ಟೈಮ್ ತಗೋತಾ ಇದೆ ಸಿನಿಮಾ ಆಲ್ರೆಡಿ ನಾನು ಹಂಡ್ರೆ ಅಂಡ್ ಫಿಫ್ಟಿ ಡೇಸ್ ಶೂಟಿಂಗ್ ಮಾಡಿದ್ದೀನಿ ಇನ್ನೊಂದು ಫಿಫ್ಟಿ ಡೇಸ್ ಶೂಟಿಂಗ್ ಇದೆ ಡೋನ್ ಡೇಸ್ ಶೂಟಿಂಗ್ ನಡೀತಾ ಇದೆ ಹಾಡುಗಳು ಸಾಕಷ್ಟು ಇದೆ ಟೈಮ್ ತಗೋಳ್ತಾ ಇದೆ ಸೊ ನಾನು ಅನೌನ್ಸ್ ಮಾಡಿದಾಗ ಏನಾಗುತ್ತೆ ಸ್ಪಿರಿಟ್ ಅಲ್ಲಿ ಜನವರಿ ಬಂದ್ಬಿಡ್ತೀನಿ ಅಂತೀನಿ ಬಟ್ ಅದೇನೋ ಕಾರಣಕ್ಕೆ ಹೋಗ್ತಾ ಇರುತ್ತೆ ಸೊ ಮತ್ತೆ ಜಾನುವಲ್ಲಿ ಬಂದಾಗ ನೀವು ಒಂದು ಸಾವಿರ ಪ್ರಶ್ನೆ ಕೇಳ್ತಾರೆ ಯಾಕೆ ಟೈಮಿಗೆ ಬರಲಿಲ್ಲ ಅಂತ ನೀವೇ ನೀವೇ ಮಾಡೋದು ಜಾಸ್ತಿ ಅದು ಹೇಳೋದೇ ಬೇಡ ರೆಡಿ ಆದ್ಮೇಲೆ ಹೇಳೋಣ ನಟ ಎಪ್ಕೊಂಡು ಅಷ್ಟೇ ಈ ಸರಿ ಏನಂದ್ರೆ ವೆನ್ ದ ಟೋಟಲ್ ಪ್ರಾಡಕ್ಟ್ ಇಸ್ ನೈಂಟಿ ಫೈವ್ ಪರ್ಸೆಂಟ್ ರೆಡಿ ಅವಾಗ ಬಂದು ನಿಂತ್ಕೊಂಡಾಗ ಮಾತಾಡೋಕ್ಕೂ ವಿಷಯ ಇರುತ್ತೆ ಹೇಳೋದಕ್ಕೂ ವಿಷಯ ಇರುತ್ತೆ ಅದೇನನ್ನು ನಿಮಗೆ ನೆಕ್ಸ್ಟ್ ನಾನು ಹೇಳದೆ ಸ್ಟೇಜಲ್ಲಿ ಬಂದ ಈ ತರ ಸಿನಿಮಾ ಮಾಡಿದೀನಿ ಆ ತರ ಸಿನಿಮಾ ಮಾಡಿದೀನಿ ಅಂತ ನಾವು ನಲವತ್ತು ವರ್ಷದ ಯಾವತ್ತು ಹೇಳಿಲ್ಲ ಸಿನ್ಮಾ ಪರ್ದೆ ಮೇಲೆ ಬಿಡ್ತಿದ್ವಿ ಜನ ಸಿನ್ಮಾ ಪರ್ದೇಲಿ ಮಾತಾಡೋರು ಇವತ್ತು ನಾವ್ ಹಿಂಗ್ ಕೂತ್ಕೊಂಡು ಸುಮ್ನೆ ನಾವ್ ಸಿನ್ಮಾ ಹಂಗ್ ಮಾಡ್ತಾ ಇದೀವಿ ನಾವ್ ಹಿಂಗ್ ಮಾಡ್ತಾ ಇದೀವಿ ಅದನ್ನ ಏನು ನಡೆಯೋದಿಲ್ಲ ಇವತ್ತು ಪರ್ದೆ ಮೇಲೆ ನೋಡೋಣ ಸಿನಿಮಾ ಅಲ್ಲಿ ಏನ್ ಕಾಣಿಸುತ್ತಲ್ಲ ಅದು ಫೈನಲ್ ಆಗಿ ಸಿನಿಮಾ ಆಗೋದು ಅದೇ ತರ ಸಿನಿಮಾ ಮಾಡ್ಬೇಕು ಜಾಸ್ತಿ ನಮ್ ಸಿನ್ಮಾ ಬಗ್ಗೆ ಮಾತಾಡ್ಬಾರ್ದು ಅನ್ನೋದು ನನ್ನಲ್ಲಿರೋ ಆಟ ಈ ಸರಿ ಅದ್ರ ಮಾಡ್ಕೊಂಡು ಸಿನ್ಮಾ ತೋರ್ಸಾಗ ನಿಮ್ಗೆ ಗೊತ್ತಾಗ್ತದೆ ಅದೇನ್ ಸಿನಿಮಾ ಚೆನ್ನಾಗಿಲ್ಲ ನಿಲ್ಲೋದಿಲ್ಲ ಅಷ್ಟೇ ತ್ರೋ ಹಿಸ್ಟ್ರಿ ಆಫ್ ಸಿನಿಮಾ ಐದು ಸಿನಿಮಾ ಸಕ್ಸಸ್ ಆಗುತ್ತೆ ನೂರ್ ಸಿನಿಮಾ ಬಂದಾಗ ಇನ್ನು ಐದು ಸಿನಿಮಾ ಅವ್ರು ಹಾಕಿರೋ ದುಡ್ಡು ಬರುತ್ತೆ ಇನ್ನು ತೊಂಬತ್ತು ಸಿನಿಮಾ ಫೇಲ್ ಆಗಿರೋದು ಇದು ಹಿಸ್ಟ್ರಿ ಆಫ್ ಸಿನಿಮಾ ಸಿನಿಮಾಗಳು ಹುಟ್ಟದಾಗಿಂದ ಬಂದಿರುವಂತ ಕ್ಯಾಲ್ಕುಲೇಷನ್ ಇದು ಹಂಗೆ ನಡೆಯೋದು ಅಂಡ್ ಇವತ್ತು ಇವಾಗ ಕನ್ನಡ ಸ್ಟೇಕ್ ದಿ ಲಾಸ್ಟ್ ಪೊಸಿಷನ್ ಕಾಂಪಿಟೇಷನ್ ಫ್ರಮ್ ಅದರ್ ಲ್ಯಾಂಗ್ವೇಜಸ್ ಜಾಸ್ತಿ ನಿಮಗೆ ತೆಲುಗು ಆಗಿರ್ಬೋದು ಮಲಯಾಳಂ ಆಗಿ ಎಲ್ಲ ಜಾಸ್ತಿ ಆಯಿತು ಸೊ ಡೆಫಿನೆಟ್ಲಿ ಯು ಹ್ಯಾವ್ ಟು ಫೇಸ್ ದಿ ಫೈಟ್ ಆ್ಯಂಡ್ ಇದು ಅದು ಇವತ್ತಲ್ಲ ಕರ್ನಾಟಕದಲ್ಲಿ ಕನ್ನಡ ಸಿನಿಮಾ ಮಾಡಬೇಕಾದ್ರೆ ನೀವು ಹೋರಾಟ ಮಾಡಲೇಬೇಕು ನೀವು ಯು ಹ್ಯಾವ್ ಟು ಕಾಂಪಿಟ್ ಆಲ್ ಫೈ ಲ್ಯಾಂಗ್ವೇಜ್ ಸಿನಿಮಾಸ್ ಇಟ್ ಈಸ್ ಅ ಮಸ್ಟ್ ನೋಡಿ ಅವ್ನು ಚಿಕ್ಕ ಮಗು ಕ್ಲಾಪ್ ಹೊಡಿತೀನಿ ಯಾರು ಹೊಡಿಲಿಲ್ಲ ಅದಕ್ಕೆ ಅದೇ ಅಂಡ್ ಸಿನಿಮಾ ಡೋಂಟ್ ವರಿ ಬರೋದು ಫ್ಲಾಪ್ ಫೈನ್ ಇವರು ದುಡ್ಡು ಮಾಡೋದು ಇಟ್ಸ್ ಅ ಪಾರ್ಟ್ ಆಫ್ ದಿ ಪ್ರೋಸೆಸ್ ಅಲ್ವಾ ನೀವು ಬೇರೆ ಲ್ಯಾಂಗ್ವೇಜ್ ಸಿನ್ಮಾಗಳು ನೋಡೋದೇನು ಬರೀ ಗೆದ್ದಿರೋ ಸಿನಿಮಾಗಳು ಮಾತ್ರ ಕರ್ನಾಟಕದಲ್ಲಿ ನೋಡ್ತೀರಾ ಅವ್ರು ಸೋತಿರೋ ಸಿನಿಮಾಗಳು ಇಲ್ಲಿ ಬರೋದೇ ಇಲ್ವಲ್ಲ ಅದೆಷ್ಟನ್ನು ಗೊತ್ತು ಅದಕ್ಕೆ ಅವರು ನಂತರ ಮಾಡ್ತಾರೆ ಬೇರೆ ಭಾಷೆ ಬಟ್ ಬರಲ್ಲ ಇಲ್ಲಿ ಚೆನ್ನಾಗಿರೋ ಸಿನಿಮಾಗಳು ಮಾತ್ರ ಇಲ್ಲಿ ಬಂದು ಬಿದ್ದಾಗ ನಿಮ್ ಎಲ್ಲ ಭಾಷೆ ಬೇರೆ ಸಿನಿಮಾಗಳು ಎಲ್ಲ ಚೆನ್ನಾಗಿದೆ ನಮ್ ಚೆನ್ನಾಗಿಲ್ಲ ಅಂತ ನಿಮ್ಗೆ ಅನ್ಸುತ್ತೆ ಅಲ್ಲಿಂದ ಗೆದ್ದಿರೋ ಸಿನಿಮಾಗಳು ಮಾತ್ರ ಇಲ್ಲಿ ಬರ್ತಿರೋದು ಸೋತಿರೋ ಸಿನಿಮಾಗಳು ಇಲ್ಲಿ ಬರೋದೇ ಇಲ್ಲ ಹ ಏನ್ ಹಿಂಗೆಲ್ಲ ಸತ್ಕೊಂಡು ನೀಟಾಗಿ ತಗ್ಲಾಕೋ ಪ್ರಶ್ನೆಗಳು ಇಲ್ಲ ನಾನ್ ಪ್ಯಾನ್ ಇಂಡೆಗ್ ಹೋಗಲ್ಲ ಮಾಡ್ಮೇಲೆ ಪ್ಯಾನ್ ಇಂಟ್ಯಾಕ್ ಹೋಗ್ ಒತ್ಕೊಂಡು ಹೋಗಬೇಕು ಸಿನಿಮಾ ಅದೇ ಅದೇ ತರ ಪ್ರತಿ ಪ್ರೇಮ್ ಲೋಕ ಅಂತ ಹಿಡಿದು ಶಾಂತಿ ಪ್ರೇಮ್ ಲೋಕ ಅವರೇ ಹೊತ್ಕೊಂಡ್ ಹೋಗ್ಲಿ ಎಲ್ಲ ಭಾಷೆಗೂ ನನ್ ಎಲ್ಲಾ ಕಡೆ ಶಾಂತಿಕ್ರಾಂತಿ ಪ್ಯಾನ್ ಇಂಡಿಯಾ ಸಿನಿಮಾ ಅಂತಾರೆ ಅಲ್ಲ ಪ್ರೇಮ್ಲೋಕ ಪ್ಯಾನ್ ಇಂಡಿಯಾ ಸಿನಿಮಾ ಫಸ್ಟ್ ಅಷ್ಟೇ ಸಿನಿಮಾ ಮಾಡಿದ ಪ್ರೇಮ್ ಲೋಕ ತಮಿಳು ಕನ್ನಡ ವರ್ಕ್ಟ್ ಶೂಟ್ ಮಾಡಿದ್ವಿ ತೆಲುಗು ಡಬ್ಬಿಂಗ್ ಆಯ್ತು ಮೂರು ಎಂಟರ್ಟೈನ್ ಎ ಟೈಮ್ ರಿಲೀಸ್ ಅದು ನಾನು ಈ ಕಾಲಕ್ಕೆ ನಾವು ಆಗಿದೆ ಕಣೋ ಈ ಕಾಲಕ್ಕೆ ಯಾವತ್ತೂ ಬದಲಾಗೋದಿಲ್ಲ ಅಲ್ವೇ ಮೆಥಡ್ ಬದಲಾಗುತ್ತೆ ಅಷ್ಟೇ ಆ ಕಣ್ಣಲ್ಲಿ ಕಣ್ಣಲ್ಲಿ ನೋಡ್ತಿದ್ರೆ ಈ ಮೆಸೇಜ್ ಅಲ್ಲಿ ಮಾಡ್ತಾರೆ ಅಷ್ಟೇ ಪ್ರೀತಿ ಏನಿಲ್ಲ ಯಾವತ್ತೂ ಬದಲಾಗೋದಿಲ್ಲ ಪ್ರೀತಿ ಅದೇ ಈ ಯುಗ ಮಾಡಬಹುದು ಎಲ್ಲಾ ಮಾಡ್ತಾರೆ ಆವಾಗ್ಲೂ ಮಾಡ್ ಇರ್ಲಿಲ್ಲ ಆಗಲ್ಲ ಅಷ್ಟೇ ಅಲ್ಲ ಎಲ್ಲ ಎಲ್ಲಾ ಕಾಲದಲ್ಲೂ ಅವ್ರವ್ರು ಏನೇನ್ ಮಾಡ್ಬೇಕು ಅದೆಲ್ಲ ಮಾಡ್ತಾ ಇದ್ದಾರೆ ತಪ್ಪುಗಳು ಹೊಸದಲ್ಲ ತಪ್ಪುಗಳು ಈಗ ಸೋಷಿಯಲ್ ಮೀಡಿಯಾ ಎದ್ದು ಕಾಣಿಸ್ತಾರೆ ಅಷ್ಟೇ ಅದನ್ನ ಚೆನ್ನಾಗಿ ಗುರುತಿಸ್ತೀರಾ ಚೆನ್ನಾಗಿ ಹೆಡ್ಲೈನ್ ತಲ್ತಿದೀರ ಎಲ್ಲಾರು ಟೈಟ್ಲ್ ನಮ್ಮ ಮಾಡೋದಕ್ಕಿಂತ ಆಚುಲಿ ಕೇಳ್ಬೇಕು ಟೈಟ್ಲ್ ಸಿನಿಮಾ ಹೆಡ್ಲೈನ್ಸ್ ತುಂಬಾ ಚೆನ್ನಾಗಿ ಕೊಡ್ತೀರಾ ನೀವು ಅದು ಕರೆಕ್ಟ್ ಇವತ್ತು ಅದು ತೊಂದರೆನೇ ಇಲ್ಲ ಇವತ್ತು ಮಿಸ್ಟೇಕ್ಸ್ ಯಾರು ಯಾವ ಕಾಲದಲ್ಲಿ ನಾಗರಾಜ್ ನಿಮಗೇ ಹೇಳ್ತಿರೋ ನೀವು ಮಾಡಿದ್ರಲ್ವಾ ಲವ್ ಮಾಡಿದ್ರಲ್ವಾ ನೀವು ಸ್ವಲ್ಪ ಅಂದ್ರೆ ಐದಾರು ಏನು ಲವ್ ಮಾಡಿದ್ದ ಏನ್ ಮಾಡಿದ್ದು ನೀವು ಒನ್ ಸೈಡ್ ನೀವು ಸುಮ್ನೆ ಅನ್ಕೊಂಡ್ಬೇಕು ಅಲ್ಲ ಐದು ಜನ ನಿಜವಾಗ ಲವ್ ಮಾಡಿದ್ರ ನೀವು ಹುಟ್ಟಗಿರ್ನಾ ಅಂದ್ರೆ ಐದನ ಕರ್ಕೊಂಡು ಓಡಾಡಿದಿರಾ ನೀವ್ ಯಾವ್ದು ಸ್ಕೂಲಲ್ಲಿ ಹಿಂಗ್ ನೋಡ್ರೋದಕ್ಕೆ ಹೆಸರು ಹೇಳಿ ಇದಕ್ಕೆ ನಮ್ಮನ್ ಮಾತ್ರ ಇಲ್ಲಿ ನಿಂತ್ಕೊಂಡು ಕೇಳ್ತೀರಾ ನೀವ್ ಮಾತ್ರ ಅಲ್ಲಿ ಕೇಳಕ್ ಬರ್ಬೇಕು ನಾವು ಕೇಳ್ರಿ ಪರ ಹೇಳ್ರಿ ಯಾಕೆ ಮದುವೆ ಮಗುವಾಗಿ ಮದುವೆ ಅಚ್ಚ ಮದುವೆ ಆಗಿ ಮಗು

ನೀವ್ ನನ್ನ ಒಂದ್ ಸಿನಿಮಾ ಒಂದೇ ಪರ್ಸೆಂಟ್ ಶೂಟಿಂಗ್ ಅಂದ್ಬಿಟ್ಟು ಆಮೇಲೆ ಸ್ವಿಚ್ ಆಫ್ ಮಾಡಿದ್ರು ಫೋನ್ ಇವ್ರು ನೆನಪಿಲ್ಲ ನಂಗೆ ನಾನು ನೆನಪಿಲ್ಲ ಆಪರ್ಚುನಿಟಿ